ವಿರುದ್ಧ ದಿಕ್ಕಿನಿಂದ ಕುಡಿದ ಮತ್ತಿನಲ್ಲಿ ಬಂದ ಒಬ್ಬ ರಂಜಿತ್ ಎಂಬ ಕುಡುಕನು ಇವರ ಸೈಡಲ್ಲಿ ಹೋಗ್ತಿರುವಾಗ ಎದುರಿನಿಂದ ವಿರುದ್ಧ ದಿಕ್ಕಿನಿಂದ ಬಂದು, ರಾಂಗ್ ಸೈಡಿಂದ ಬಂದು ಇವರ ಬೈಕಿಗೆ ಸಡನ್ ಆಗಿ ಆಕ್ಸಿಡೆಂಟ್ ಮಾಡಿ ಮಗು ಸ್ಥಳದಲ್ಲಿಯೇ ಚಿಂತಾಜನಕ ಸ್ಥಿತಿಯಲ್ಲಿತ್ತು. ಮತ್ತು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಹೋಗುವಾಗ ಅಲ್ಲಿ ಮಗು ಡೆತ್ ಆಗಿ ಆಗಿದೆ.
ತಲಪಾಡಿಯಿಂದ ರಾಮನಗಟ್ಟೆಗೆ ಹೋಗುವಾಗ ಹೋಗ್ತಿದ್ದೆ. ಆಗ ಬಂಟರ ಭವನ ಪಾಸಾದಾಗ ನಾನು ಸಿಗ್ನಲ್ ಹಾಕಿದ್ದೇನೆ. ನನ್ನ ರೋಡ್ ನನ್ನ ಸೈಡಲ್ಲಿ ನಾನು ಹೋಗ್ತಾಯಿದ್ದೆ. ಎದುರುಗಡೆ ನನಗೆ ಮೊದಲು ಫಸ್ಟಿಗೆ ತೋರಿತು ಲೈಟ್ ಒಂದು ಮಾತ್ರ. ಮತ್ತು ನನಗೆ ಏನಾದದಂತ ಗೊತ್ತಿಲ್ಲ. ಮತ್ತು ನನ್ನ ಆಂಬುಲೆನ್ಸ್ ಇಡುವಾಗ ನನಗೆ ಸರ್ ಪ್ರಜ್ಞೆ ಬಂತು. ಆಗ ನೋಡುವಾಗ ನನ್ನ ಮಗಳು ಖಾಲಿ ಬುರ್ಕ ಕಾಣಿಸ್ತು ನನಗೆ. ಅಷ್ಟೇ ಆದ ಸಂಗತಿ, ಬೇರೆ ಏನು ನನಗೆ ಗೊತ್ತಿಲ್ಲ.
ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಿ?
ತಲಪಾಡಿಯಿಂದ ರಾಮನಗಟ್ಟೆಗೆ.
ಏನು ವಿಷಯ?
ಮಸೀದಿಯ ಶಾಲೆಯಿಂದ, ಮಸೀದಿ ಶಾಲೆಯಿಂದ ಮನೆಗೆ ಕರ್ಕೊಂಡು ಹೋಗುದು.
ಮದರಸ ಬಿಟ್ಟು ಬರುವಾಗ.
ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಮಾತಾಡಲಿ, ಒಂದು ನಿಮಿಷ, ಒಂದು ನಿಮಿಷ.
ಮದ್ರಸದಿಂದ ಮನೆಗೆ ಕಲಿಸು ಹೋಗುದು ನಾವು.
ಎಷ್ಟು ವರ್ಷ ಆಯಿತು ಮಗು?
ಮಗುವಿಗೆ 14 ವರ್ಷ.
ಏನು ಮಾಡ್ತಿದ್ರು? ಏನು ಓದ್ತಾ ಇದ್ರು?
ಅವಳು ಸ್ಕೂಲಿಗೆ ಹೋಗುದು 8ನೇ ಕ್ಲಾಸ್ ಸ್ಕೂಲಲ್ಲಿ, ನಮ್ಮ ಮದ್ರಸದಲ್ಲಿ 8ನೇ ಕ್ಲಾಸ್.
ಸ್ಕೂಲಿಗೆ ಹೋಗ್ತಾ?
ಒಂದು ಬಡ ಕುಟುಂಬದ ಹೆಣ್ಣು ಮಗು ನಿನ್ನೆ ರಾತ್ರಿ 9:30 ಗಂಟೆಗೆ, ಅಂದಾಜು 9:30 ಗಂಟೆಗೆ ಒಂದು ಅಪಘಾತದಲ್ಲಿ ಎರಡು ಬೈಕ್ ಪರಸ್ಪರ ವಿರುದ್ಧ ದಿಕ್ಕಿನಿಂದ ಬಂದ ಬೈಕು, ಈ ಮಗುವಿನ ತಂದೆ ಬೈಕಲ್ಲಿ ಸ್ಕೂಟಿಯಲ್ಲಿ ಇವರನ್ನು ಮದರಸ ಬಿಟ್ಟು ಮನೆಗೆ ಕರ್ಕೊಂಡು ಹೋಗುವಾಗ ವಿರುದ್ಧ ದಿಕ್ಕಿನಿಂದ ಕುಡಿದ ಮತ್ತಿನಲ್ಲಿ ಬಂದ ಒಬ್ಬ ರಂಜಿತ್ ಎಂಬ ಕುಡುಕನು ಇವರ ಸೈಡಲ್ಲಿ ಹೋಗ್ತಿರುವಾಗ ಎದುರಿನಿಂದ ವಿರುದ್ಧ ದಿಕ್ಕಿನಿಂದ ಬಂದು, ರಾಂಗ್ ಸೈಡಿಂದ ಬಂದು ಇವರ ಬೈಕಿಗೆ ಸಡನ್ ಆಗಿ ಆಕ್ಸಿಡೆಂಟ್ ಮಾಡಿ ಮಗು ಸ್ಥಳದಲ್ಲಿಯೇ ಚಿಂತಾಜನಕ ಸ್ಥಿತಿಯಲ್ಲಿತ್ತು. ಮತ್ತು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಹೋಗುವಾಗ ಅಲ್ಲಿ ಮಗು ಡೆತ್ ಆಗಿ ಆಗಿದೆ. ಒಂದು ಬಡ ಕುಟುಂಬದ ಹೆಣ್ಣು ಮಗ ಆಗಿರುತ್ತದೆ. ಎಲ್ಲ ನಮ್ಮ ಕುಟುಂಬದವರಿಗೆ ಬಹಳ ಬೇಸರ ಇದೆ. ಅದು ಪ್ರತಿಭಾವಂತಿ ಹೆಣ್ಣು ಮಗು. ಮದ್ರಸದಲ್ಲಿಯೂ ಕಲಿಕೆಯಲ್ಲಿ, ಶಾಲಾ ಕಲಿಕೆಯಲ್ಲಿಯೂ ಮದ್ರಸ ಕಲಿಕೆಯಲ್ಲಿಯೂ ಎಲ್ಲದಲ್ಲಿಯೂ ಒಂದು ಒಳ್ಳೆಯ ಹೆಣ್ಣು ಮಗು, ಒಳ್ಳೆಯ ಸ್ವಭಾವದ ಒಳ್ಳೆಯ ಪ್ರತಿಭಾವಂತ ಹೆಣ್ಣು ಮಗುವಾಗಿರ್ತದೆ ಇಸ್ಮತ್ ಎಂಬವಳು. ಶಾಲೆಯ ಮುಖ್ಯೋಪಾಧ್ಯಾಯರು, ಶಾಲೆಯ ಟೀಚರ್ಸ್ನವರು, ಮದ್ರಸ ಅಧ್ಯಾಪಕರು ಎಲ್ಲರೂ ನಿನ್ನೆಯಿಂದ ಹಾಸ್ಪಿಟಲಲ್ಲಿಯೂ ಸ್ಥಳದಲ್ಲಿಯೂ ಅದೇ ರೀತಿ ಮನೆಯಲ್ಲಿಯೂ ಇವತ್ತಿನ ತನಕ ಎಲ್ಲರೂ ಬಹಳ ದುಃಖದಿಂದ ಬೇಸರದಿಂದ ಈ ಒಂದು ಅಂತಿಮ ದರ್ಶನಕ್ಕೆ ಈ ಮಗುವಿನ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ತುಂಬ ಬೇಸರ ಇದೆ. ಈ ಕುಡಿತದ ಅಮಲಿನಲ್ಲಿ ಮತ್ತಿನಲ್ಲಿ ಡ್ರೈವಿಂಗ್ ಮಾಡುವ ಇಂಥವರನ್ನು ಅವರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು, ಅವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಪಾಪದ ಬಡ ಹೆಣ್ಣು ಮಕ್ಕಳು ಅದೆಷ್ಟು ಹೆಣ್ಣು ಮಕ್ಕಳು ಮದ್ರಸದ ಬಿಟ್ಟು ಹೋಗುವ, ಶಾಲೆ ಬಿಟ್ಟು ಹೋಗುವ ಅದೆಷ್ಟು ಹೆಣ್ಣು ಮಕ್ಕಳು ಈ ಕುಡಿತದ ಅಮಲದಿಂದ ಡ್ರೈವಿಂಗ್ ಮಾಡುವ ಈ ಯುವಕರಿಂದ ನಮ್ಮ ಹೆಣ್ಣು ಮಕ್ಕಳ, ಬಡ ಹೆಣ್ಣು ಮಕ್ಕಳ ತಂದೆಗೆ ಮಕ್ಕಳಿಲ್ಲ, ತಾಯಿಗೆ ಮಕ್ಕಳಿಲ್ಲ, ಬಹಳ ಬೇಸರದಿಂದ ಅವರ ಕುಟುಂಬ ಜೀವನ ಸಾಗುತ್ತಾ ಇದೆ. ಆದ್ದರಿಂದ ಅಂತಹ ಕುಡಿತದಲ್ಲಿ ಡ್ರೈವಿಂಗ್ ಮಾಡುವ, ಅಮಲಿನಲ್ಲಿ ಡ್ರೈವಿಂಗ್ ಮಾಡುವ ಇಂಥವರ ಮೇಲೆ ಕಠಿಣ ಶಿಕ್ಷೆ ತೆಗೆಯಬೇಕು ಎಂಬ ವಿನಂತಿಯನ್ನು ನಾನು ನಿಮ್ಮ ಚಾನಲ್ನೊಂದಿಗೆ ಮಾಡ್ತಾ ಇದ್ದೇನೆ. ಅವನು ವಿರುದ್ಧ ದಿಕ್ಕಿನಿಂದ ಬಂದು ಎದುರು ಸೈಡಿಂದ ಬಂದ ಆ ಡ್ರೈವರ್ ಕುಡಿತದಲ್ಲಿ ಅಮಲಿನ ಮತ್ತಿನಲ್ಲಿದ್ದ. ಅವನ ಇದೆಲ್ಲ ಚೆಕಪ್ ಮಾಡುವಾಗ ಅಮಲಿನಲ್ಲಿದ್ದ. ಅಪ್ಪ ಕುಡಿದ ಅಮಲಿನಲ್ಲಿ ಬಂದು ಈ ಮಗುವಿನ ಗಾಡಿಗೆ ಡೈರೆಕ್ಟು ಅವನು ಫಾಸ್ಟಿಂದ ಬಂದು ರಾಂಗ್ ಸೈಡಿಂದ ಬಂದು ಗುದ್ದಿದ ಕಾರಣ ಆ ಮಗು ಸ್ಪಾಟಲ್ಲಿ ತಲೆಗೆ ಪೆಟ್ಟಾಗಿ ಬ್ಲಡ್ ಎಲ್ಲ ಬೀಡಿಂಗ್ ಆಗಿ ತುಂಬ ಬ್ಲಡ್ ಬೀಡಿಂಗ್ ಅಲ್ಲಿಯೇ ಮಗುವಿನ ಕೊನೆಯ ಉಸಿರು ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಅದು ಅವನ ಓವರ್ ಡ್ರೈವಿಂಗ್ನಿಂದ ಆದದ್ದು. ಇಂತಹ ಒಂದು ದುಃಖ ಪರಿಸ್ಥಿತಿ ನಮ್ಮ ಕುಟುಂಬಕ್ಕೆ ಬಂದದ್ದು ಅವನಿಂದಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.